ಉಂಡು ಮನೆಗೆ ಜನತೆ ಎಣಿಸೋ ರೀತಿಯಲ್ಲಿ ನಮ್ಮ ಪಕ್ಷಕ್ಕೆ ಬಂದ ನಂತರ ಅದಕ್ಕೂ ಸಹ ನಾವು ತನು ಮನ ಧನ ಎಲ್ಲ ನಮ್ಮ ಮುಖಂಡರು ನನ್ನಾದಿಯಾಗಿ, ನಮ್ಮ ಉಪಮುಖ್ಯಮಂತ್ರಿಗಳಾದಿಯಾಗಿ, ಕೃಷ್ಣವರಾದಿಯಾಗಿ ತನು ಮನ ಧನ ಮಾಡಿದ್ದಾರೆ, ಅವರು ಮಾಡಿದ್ದಾರೆ. ವೆಂಕಟರಮಣಯ್ಯ ನೀನು ಬರಗಿದ್ರೆ ಅವನೇನು ಒಳಗೆ ಕರ್ಕೊಂಬಂದಿಯ, ನೀನು ಮೊದಲು ಆಚೆ ಕೊಡ್ಸು, ನನ್ನ ಸೀಟಿನಿಂದ ಇಳಿಸಿಬಿಡ್ತಾರೆ ಇಲ್ಲಿ ಹೈಕಮಾಂಡ್ಗೆ ಏನೋ ಗೊತ್ತಾದರೆ ಅಂತಂತ. ಆಯ್ತಪ್ಪ ನೀನು ಹೋಗು ಅಂತ ಹೇಳಿ ಅಲ್ಲೂ ಸಹ ಒಂದರ ರೀತಿ ಭಿಕ್ಷೆ ಕೊಟ್ಟಂಗೆ ಅಲ್ಲೂ ಕೊಡಿಸ್ದೆ. ಎಷ್ಟು ಭಿಕ್ಷೆ ಕೊಟ್ಟಿದ್ದೀವಿ. ಈ ಭಿಕ್ಷೆನೆಲ್ಲ ಮರೆತು ನಮ್ಮ ತಂದೆಯವರು, ಆ ಮುನೇಗೌಡರು ತಂದೆಯವರು ಸ್ವರ್ಗದಲ್ಲಿದ್ದಾರೆ. ಅವರಪ್ಪ ಬಂದರು ಆಗಲ್ಲ ಅನ್ನೋ ಮಾತು ಕೇಳಿದ್ರಿ. ಮತ್ತು ಜನಪ್ರತಿನಿಧಿಗಳು ಮುನೇಗೌಡರು ನಾವು ಅಡಾಸಂತೆ, ಅಡಾಸ್ಗಿಂತ ಡಬಲ್ ಅಡಾಸಿಗೆ ಅವನು ಇಷ್ಟೆಲ್ಲ ಅನುಕೂಲ ಪಡ್ಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಕಡೆಯಿಂದ ಅನುಕೂಲ ಪಡ್ಕೊಂಡೋಗಿ ಆ ಲಕ್ಷ್ಮಣ್ಣು ಮತ್ತೆ ಅವನಿಗೆ ಆದ್ಮೇಲೆ ಬೊಮ್ಮಲ್ KMF ಆದ್ಮೇಲೆ ಒಂದಿನ ಮನೆಗೆ ಬಂದರು. ಅಲ್ಲಿ ಅವ್ರು ಎಷ್ಟೋ ಒಂದು 50 ಎಕರೆ 100 ಎಕರೆ ಜಮೀನು ಮಾಡಿದ್ದಾರೆ. ಅವನಿಗೆ ಕಣ್ಣಲ್ಲಿ ರಕ್ತ ಬರ್ಸ್ಬಿಟ್ಟಿದ್ದಾನೆ ಇವನು ಬೊಮ್ಮಲ್ ಆನಂದ್ ಅವರು. ಅವನೇ ಬಂದು ನಿನ್ನ ಮನೆಗೆ ಟಿಫನಿ ಬಂದ್ರಿಂದ ಬಂದು, ಸಾರ್ ಹುಷಾರಾಗಿ ಹೆಜ್ಜೆ ಇಡಿ, ಇದು ನಿಮಗೆ ತೊಂದರೆ ಆಗ್ತದೆ ಮುಂದೆ ಅಂತ ಲಕ್ಷ್ಮಣ್ ಹೇಳೋದು. ಅರಿವಿಲ್ಲದೆ ಇವತ್ತು ಏನೋ ಚುನಾವಣೆಯಲ್ಲಿ ಇವತ್ತು ನಮಗೆ ದಳದವರು ಕೈಗೆ ಜೋಡಿಸಿದ್ರೆ ಏನೂ ಆಗ್ತಿರ್ಲಿಲ್ಲ. ಇಲ್ಲಿ ಅಲ್ಲೆಲ್ಲ ಒಂದು ಕಡೆ ಆಗಿದೆ. ನಾವು ನಮ್ಮ ಪಕ್ಷದ ಏನು 40, 50, 50, 52 ಓಟಿತ್ತು. 52 ಓಟಲ್ಲಿ ಒಂದು 8-10 ಓಟ್ ನಮ್ಮದು ಆಚೆಗೆ ಹೋಗಿದೆ. ಇನ್ನು 40 ಓಟ್ ನಮ್ಮ ಬಿದ್ದಿವೆ, ನಮ್ಮನ್ನು ಪಕ್ಷಕ್ಕೆ ಬಿದ್ದಿದೆ. ಆದರೆ ರಾಜಕಾರಣದಲ್ಲಿ ಏರಿಳಿತಾ ಇರ್ತದೆ. ಯಾವತ್ತು ನಾವೆಲ್ಲೂ ಯಾರ ಬಗ್ಗೆನೂ ಏಕವಚನ ಎಲ್ಲೂ ಮಾತಾಡಲಿಲ್ಲ. ನಾನು ತಾಲೂಕಿನ ಜನ ಕೊಟ್ಟಂಥ ಆಶೀರ್ವಾದ ಭಿಕ್ಷೆನಲ್ಲಿ ತಾಲೂಕಿನ ಅಭಿವೃದ್ಧಿ ಮಾಡ್ಕೊಂಡು ಹೋಗಿದ್ದೀನಿ. ಇವತ್ತು ಮಾಡ್ತಾ ಇದ್ದೀನಿ, ಮುಂದಕ್ಕೂ ಮಾಡ್ತೀವಿ. ಅಂದರೆ ನಾನೇನಾದರೂ ಇವತ್ತು ತಮಗೆ ನಡೆದಿರತಕ್ಕಂಥ ಹೇಳಿದ್ದೀನಿ, ಇದನ್ನೇನೋ ಒಂದು ಸುಳ್ಳು ಅಂತಂದು ಹೇಳಿ ನಾನು ಇಲ್ಲೇನು ಹೇಳಿದ್ರೆ ಅದನ್ನೇ ಧರ್ಮಸ್ಥಳದಲ್ಲಿ ಹೇಳ್ತೀನಿ. ಅವನು ಬಂದು ಹೇಳ್ಬಿಡ್ಲಿ. ಧರ್ಮಸ್ಥಳದ ಮಂಜುನಾಥ್ ಹೆಸರನ್ನು ಎಲ್ಲೋ ಒಂದು ಕಡೆ ಪ್ರಸ್ತಾಪ ಮಾಡಿದ್ದಾನೆ, ಬಂದು ಅಲ್ಲಿ ಹೇಳಿ ಅವರು ಯಾರಿಂದ ಯಾರು. ಮೊದಲನೇದಾಗಿ ನಮ್ಮ ರಾಮಣ್ಣ ಭಿಕ್ಷೆ ಕೊಟ್ಟರು, ಎರಡನೇದಾಗಿ ಲಕ್ಷ್ಮಣ್ಣ ನಮ್ಮ ಪಕ್ಷಕ್ಕೆ ಕರ್ಕೊಂಬಂದು ಅವ್ರು ಭಿಕ್ಷೆ ಕೊಟ್ಟರು. ನಾಮಿನಿ ನಾನು MLA ಇದ್ದಾಗ ಕೋಆಪರೇಟಿವ್ ಮಿನಿಸ್ಟರ್ ಇಟ್ಕೊಂಡು ನಾಮಿನಿ ಮಾಡಿಸ್ದೆ. ಭಿಕ್ಷೆ ಅವ್ರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಭಿಕ್ಷೆ, ZP ಕರ್ಕೊಂಬಂದು ಟಿಕೆಟ್ ಕೊಟ್ಟ ಭಿಕ್ಷೆ,
KM
KMF ಮಾಡಿದ್ದು ಭಿಕ್ಷೆ, ಇವೆಲ್ಲ ಭಿಕ್ಷೆ ಮತ್ತೆ ಮಾಡಿಬಿಟ್ಟು ಏನು ಲಕ್ಷ್ಮಣ ಹೇಳೋ ರೀತಿಯಲ್ಲೇ ಮಾಡಿಬಿಟ್ರಿ ಇವರು.
ಸಹಕಾರಿ ಯೂನಿಯನ್.
ಕಡೆಗೆ ನಮ್ಮ MP Suresh ಅವರು ಒಂದಿನ ಹೇಳೋದಿಲ್ಲ, ವೆಂಕಟಣ್ಣಪ್ಪ ನನಗೆ ಗೊತ್ತಾಗ್ಲಿಲ್ಲ, ಆದ್ರೆ ನಿಮ್ಮ ತಾಲೂಕಿಗೆ ಏನು ಮಾಡೋಣ ಸರ್ವೆಗೆ ಹೋದೆ ನಾನು. ಸರ್ವೆಗೆ ಬಂದ್ಮೇಲೆ ಗೊತ್ತು ನಿನಗೆ ಇವನೇ ಎಲ್ಲಾನು ಗುಂಡಿ ತೋಡಕ್ಕೆ ಅಂತ ಮಾಡ್ರೆ ಇವನೇ ಅಂತಲೇ ಹೇಳುದು. ಹಿಂದೆ ಈ ಕ್ಷೇತ್ರ ಜಾಲಪ್ಪನವ್ರು ಇರ್ಬೋದು, ಅವರ ಜನರು ಕೊಟ್ಟಂಥ ಆಶೀರ್ವಾದದಿಂದ ಅವರು ನಡೆನುಡಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ರಾಮೇಗೌಡರು ನಡೆನುಡಿ ಇಟ್ಕೊಂಡು ಜಾಲಪ್ಪನವ್ರು ಮಾಡಿದ್ದಾರೆ. ಜಾಲಪ್ಪನವ್ರು ನಡೆನುಡಿ ಇಟ್ಕೊಂಡು ಆರ್ ಜೆ ವೆಂಕಟಾಚಲನವರು ನಡೆನುಡಿ ಇಟ್ಕೊಂಡು ಕೆಲಸ ಮಾಡಿದ್ದಾರೆ. ಅದ ನಂತರ ಬಂದಂಥ ನರಸಿಂಹಸ್ವಾಮಿ ಅವರು ಮಾಡಿದ್ದಾರೆ, ಗಂಡಗಳ್ಳಿ ಕೃಷ್ಣಪ್ಪರು ಮಾಡಿದ್ದಾರೆ. ನಾವು ಸಹ 10 ವರ್ಷ ಮಾಡಿದ್ದೀವಿ. ಯಾವತ್ತು ನಾವು ಏಕವಚನದಲ್ಲಿ ನಮ್ಮ ಹಿರಿಯರು ನಮ್ಗೆ ಜನ್ಮ ಕೊಟ್ಟಂತ ತಂದೆಯರನ್ನ ಹೇಳಂತ ಅವ್ರ ಅಪ್ಪ ಬಂದರು ಆಗಲ್ಲ ಅಂತ ಹೇಳಿದ್ರೆ ಅರ್ಥ ಇದೆ. ಇದು ಅಡಾಸುಗಳಂತೆ ನಾವು, ಇದಕ್ಕಿಂತ ಥರ್ಡ್ ಕ್ಲಾಸ್ ಅಡಾಸು ಇವನು ಅಂತ ಹೇಳಿ ಅದರಲ್ಲಿ ಏನಾದರೂ ಇದರಲ್ಲಿ ನಾವು ಸುಳ್ಳು ಹೇಳಿದ್ರೆ ಏನಾದ್ರು ಇದ್ರೆ ಅವ್ರು ಯಾವಾಗ ಬೇಕಾದ್ರೆ ನಿಮ್ಮ ಮಾಧ್ಯಮದವ್ರು ಯಾರು ಒಂದು 5 ಜನ ಕೇಳಿ ಕರೀಲಿ, ನಾನು ಬರಕ್ಕೆ ರೆಡಿ ಇದ್ದೀವಿ, ನಮ್ಮ ಮುಖಂಡರು ಬರಕ್ಕೆ ರೆಡಿ ಇದ್ದೀವಿ, ಅವರು ಬರಕ್ಕೆ ಧರ್ಮಸ್ಥಳಕ್ಕೆ ಬರಲಿ. ಚರ್ಚೆ ಯಾವುದೋ ದೇವಸ್ಥಾನಕ್ಕೆ ಕರ್ಕೊಂಬನ್ನಿ ಭಾಷೆ ಮಾಡೋಕ್ಕೆ, ಅದಕ್ಕೂ ಒಪ್ಕೊಂಡೆ ನಾನು.
ಹೌದು,
ಯಾವುದಪ್ಪ ದೇವಸ್ಥಾನ ಅದು?
ಆಂಜನೇಯ ಸ್ವಾಮಿ ದೇವಸ್ಥಾನ,
ಆಂಜನೇಯ ಸ್ವಾಮಿ ದೇವಸ್ಥಾನನ, ರಾಜನಕುಂಟೆಯಲ್ಲಿ ಅಮ್ಮನಾರ್ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನಕ್ಕೆ ಬನ್ನಿ.
ಚೌಡೇಶ್ವರಿ.
ಆಯ್ತವ ಬರ್ತೀನಿ ಬಾ, ನಾನೇನು ತಪ್ಪದೆ ಬಾ. ಕೊನೆಗೆ ಲಾಸ್ಟ್ ಅವ್ರವ್ರ ದೇವಸ್ಥಾನದಲ್ಲೇ ನಾನು ಬಾ ಮಾತು ಕೊಟ್ಟೆ ನಾನು. ಕಡೆಗೆ ಆ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರಿಗೆ ದುಡ್ಡು ಕೊಟ್ಟಿದ್ನು ಒತ್ಕೊಂಡು ಹೊರಟೋಗ್ಬಿಟ್ಟಲ್ಲ ನೀನು, ನಮ್ಮ ಕಾರ್ಯಕರ್ತರಿಗೆ ಕೊಡೋದಂಗೆ ನೀನು ಆ ಬೂತ್ ಕಾಸನ್ನ ಯಾರು ಬಿಡ್ತೀಯ ನೀನು? ಅದನ್ನ ಬಹಳ ನೋವಾಯ್ತು ನಮಗೆ. ನಮ್ಮ ಜನ್ಮ ಕೊಟ್ಟಂತ ತಂದೆಯವರು ಸ್ವರ್ಗದಲ್ಲಿದ್ದಾರೆ ಇವತ್ತು. ಅವ್ರ ಅಪ್ಪ ಬಂದ್ರು ಆಗಲ್ಲ ಅಂದ್ರೆ ಮಾತಾಡಲಿ, ಮಾತಾಡೋಕ್ಕೇನು ಬೇಡ ಅನ್ನೋದಿಲ್ಲ. ಮಾಡಿ ಇನ್ನೇನು ಯಾವ ರೀತಿ ನೀನು ಯಾವ್ದನ್ನ ಮಾಡಿದ್ದೀವಿ ಎಲ್ಲ ನಾವು ಒಂದು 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 ಕುಂಟೆ ಯಾವ್ದನ್ನ ಯಾವ್ದನ್ನ ದೋಚಿ ಹಾಕೊಂಡಿದ್ದೀವ ನೀನು ಹಲವಾರು ಹಗರಣಗಳವೆ ಹೇಳ್ಬೇಕು ಅಂದ್ರೆ ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ನಾನೇನು ಈ ಪತ್ರಿಕಾಗೋಷ್ಠಿ ಹೇಳಿದ್ದೀನಿ 100ಕ್ಕೆ 100 ಸತ್ಯ ಇದೆ. ಲಕ್ಷ್ಮಣ್ ಅವ್ರು ಹೇಳೋದು ಇನ್ನೊಂದು ಮಾತು, ಇವನೇನಾದ್ರೂ ಇವನು ಸುಳ್ಳು ಅಂದ್ರೆ ರೋಮ್ ರೋಮ ಸುಳ್ಳು ಅಂತ ಹೇಳಿದ್ರು ನಮ್ಮ ಪೊಲ್ಯೂಷನ್ ಬೋರ್ಡ್ ಮಾಜಿ ಅಧ್ಯಕ್ಷರು. ಬಹಳ ಹುಷಾರಾಗಿರಿ ಅಂತ ಹೇಳಿದ್ರು ನಮಗೆ. ಅಲ್ಲಿ ಆ ಕಾಂಪೌಂಡ್ ಕಟ್ಟಬೇಕಾದ್ರೆ, ಆ ಜಮೀನು ಮಾಡ್ಕೊಡ್ಬೇಕಾದ್ರೆ ಯಾವ ರೀತಿ ನೀನು ಅವ್ರಿಗೆ ಹಿಂಸೆ ಕೊಟ್ಟು ಯಾವ ರೀತಿ ಮಾಡಿದ್ಯಾ ಅನ್ನೋದು ಅವರು ನೋವು ಕಣ್ಣಲ್ಲಿ ನೀರು ಹಾಕೊಂಡು ಹೇಳೋದು. ನನ್ನ ಮನೆ ಬಂದು ತಿಂಡಿ ತಿನ್ಕೊಂಡು ಆಯ್ತು. 10 ವರ್ಷ ಏನು ಇನ್ನೊಂದೇನು ಹೇಳಿದ್ರು, 10 ವರ್ಷ ಏನು ಕಿಸ್ತವ್ರು ತಾಲೂಕಲ್ಲಿ ಅಂತಂತ ಹೇಳಿ. ಇವತ್ತು ತಾಲೂಕಿನ ಮಹಾಜನತೆಯ ಮತ್ತು ಮಾಧ್ಯಮರ ಮುಖಂಡರ ಆಶೀರ್ವಾದದಿಂದ ಇವತ್ತು ನಮ್ಮ ತಾಲೂಕಿನ ತಾಯಿ ಮಗು ಹಾಸ್ಪಿಟ್ಲಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಇದಕ್ಕಿಂತ ನನಗಿನ್ನೇನು ಬೇಕು ನನಗೆ? ಇವತ್ತೆಲ್ಲ ಒಂದ್ ಕಡೆ ನಿಮಗೂ ನಿಮ್ಮ ಮಾಧ್ಯಮದವರಿಗೆ ಗೊತ್ತಿದ್ದಂಗೆ ನಾವು 2,500 2,500 ಕೋಟಿ ಕೆಲಸ ಮಾಡಿದ್ರೆ ಎಲ್ಲೋ ನಾವು ಒಂದು ಫ್ಲಕ್ಸ್ ಹಾಕ್ಲಿಲ್ಲ. ಇವತ್ತು 5 ಲಕ್ಷ 10 ಲಕ್ಷ ಕೆಲಸಕ್ಕೆ 50 ಫ್ಲಕ್ಸ್ ಅಲ್ಲಿ ತಾಲೂಕಿನ ಜನ ಸುಳ್ಳಿಗೆ ಮಾರು ಹೋಗಿದ್ದಾರೆ, ಅಮಿಷಕ್ಕೆ ಮಾರು ಹೋಗಿದ್ದಾರೆ. ಈಗ ಅವರು ಎಚ್ಚೆತ್ಕೊಂಡು ಎದ್ದೊಳ್ತಾ ಇದ್ದಾರೆ ತಾಲೂಕಲ್ಲಿ ಜನ. ಎಂಥ ತಪ್ಪು ಮಾಡ್ಕೊಂಡ ನಾವು ಅಂತಂತ ಹೇಳಿ ಜನಸಾಮಾನ್ಯರು, ಮತದಾರರು ಎಲ್ಲ ಒಂದ್ ಕಡೆ ಇದೆ ನಾವು ತಪ್ಪು ಮಾಡ್ಕೊಂಡು ಅನ್ನೋದು ನಮಗಂತೂ ಆ ಸ್ಪೀಡ್ ಬ್ಯಾಕ್ ಬರ್ತಾ ಇದೆ. ಯಾರಿಗೆ ಬರ್ತದೋ ಬಿಡ್ತದೋ ಗೊತ್ತಿಲ್ಲ. ಅವ್ರ ಅಪ್ಪ ಬರಲಿ ಅಡಾಸ ಅನ್ನೋದು ಭಾಳ ನೋವಾಗಿದೆ ನನಗೆ, ದುಃಖ ಆಗಿದೆ ನನಗೆ. 10 ವರ್ಷಗಳ ಕಾಲ ತಾಲೂಕಿನ ಒಂದು ಆಶೀರ್ವಾದದಿಂದ ನನ್ನ ಮನೆ, ನನ್ನ ಮಕ್ಕಳು, ನನ್ನ ಹೆಂಡತಿ ಬಿಟ್ಟು ಕೆಲಸ ಮಾಡಿದ್ವಿ. ನಮ್ಮ ಜನರು ಕೊಟ್ಟಂಥ ಆಶೀರ್ವಾದ, ಮತದಾರ ಕೊಟ್ಟಂಥ ಭಿಕ್ಷೆಗೆ 10 ವರ್ಷನೂ ಮಾಡಿದ್ದೀನಿ, ಈಗಲೂ ಮಾಡ್ತೀನಿ, ಮುಂದಕ್ಕೂ ಮಾಡ್ತೀನಿ.
ಇವೆಲ್ಲವೂ ಸನ್ಮಾನ್ಯ ವೆಂಕಟರಮಣಯ್ಯನವರು ರಾಜಕಾರಣಕ್ಕೆ, ತಾಲೂಕು ಮಟ್ಟದ ರಾಜಕಾರಣಕ್ಕೆ ಬರೋದಕ್ಕಿಂತಲೂ ಮುಂಚೆನೇ ಸಹ ನಾನು ಕಾಂಗ್ರೆಸ್ನಲ್ಲಿ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಮುಖಂಡನಾಗಿ, ತಾಲೂಕು ಮಟ್ಟದ ಒಬ್ಬ ಲೀಡರನ್ನಾಗಿ ಬೆಳೆಸಿದ್ದಂಥವ್ರು ನನ್ನ ಸನ್ಮಾನ್ಯ ರಂಗರಾಜು ಅವರು. ನರಸಿಂಹಸ್ವಾಮಿ ಅವರು ಕಾಂಗ್ರೆಸ್ ಶಾಸಕರಾಗಬೇಕಾದ್ರೂ ಸಹ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡಿದ್ದೆ. RG Venkatachalaiah ಸಾಹೇಬರು ಚುನಾವಣೆ ನಿಂತಾಗ RG ಸಾಹೇಬ್ರ ಒಬ್ಬ ಒಂದು ಪ್ರಾಮಾಣಿಕತೆಗೆ ಅವತ್ತು ಇಡೀ ತಾಲೂಕಲ್ಲಿ, ನಿಮ್ಮ ಹತ್ರ ಲಿಸ್ಟ್ ಇದ್ರೆ ತೆಗೆದು ನೋಡ್ಕೊಳ್ಳಿ ಸ್ವಾಮಿ, ಇಡೀ ತಾಲೂಕಲ್ಲಿ ಹೈಯೆಸ್ಟ್ ಲೀಡ್ ಕೊಟ್ಟಂತ ಗ್ರಾಮ ಪಂಚಾಯತಿ, ಹೈಯೆಸ್ಟ್ ಲೀಡ್ ಕೊಟ್ಟಂತ ಗ್ರಾಮ ಅಂತ ಏನಾನಿದ್ರೆ ಅದು ಮಜರಾಸಹಳ್ಳಿ ಗ್ರಾಮ ಪಂಚಾಯತಿ, ಅದು ಜಿಂಕೆ ಬೆಚ್ಚಳ್ಳಿ ಬೂತಿಂದ RG ವೆಂಕಟಾಚಲಯ್ಯನವ್ರಿಗೆ ಹೈಯೆಸ್ಟ್ ಮತಗಳನ್ನ ಕೊಟ್ಟು ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತನಾಗಿ, ಪ್ರಾಮಾಣಿಕ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದೀನಿ. ನಿಮಗಿಂತಲೂ ಮುಂಚೆನೆ ನಾನು ಕಾಂಗ್ರೆಸ್ ಮುಖಂಡ ಅನ್ನೋದಕ್ಕೆ ಅಲ್ಲಿನ ಕೆಲವು ಯಾರೋ ಒಬ್ಬ ಕಾಂಗ್ರೆಸ್ ವಕ್ತಾರ, KPCC ವಕ್ತಾರ ಹೇಳ್ತಕ್ಕಂಥ ಕ್ವಶನ್ಗೆ ನಿಮ್ಮ ಆತ್ಮಾವಲೋಕನ ಮಾಡ್ಕೊಳ್ರಿ. ಕಾಂಗ್ರೆಸ್ನ ಕಟ್ಟಾಳುವಾಗಿ, ಕಾಂಗ್ರೆಸ್ನ ಪ್ರಾಮಾಣಿಕ ಮುಖಂಡನಾಗಿ ನಾನು ಅಲ್ಲಿ ದುಡ್ದಿದ್ದೇನೆ, ಅಲ್ಲಿ ನನ್ನ ಶ್ರಮ ಅದೇ. ಆ ನಾನು ದುಡ್ದಿರೋದನ್ನ ಗಮನಿಸಿ ಫ್ರೀ ಪೋಸ್ಟ್ ಅನ್ನ ಯಾವುದೂ ತಗೊಂಡಿಲ್ಲ ನಾನು. ನೀವು ಭಿಕ್ಷೆ ಕೊಟ್ಟಿದ್ದೀನಿ ಅಂತ ಹೇಳ್ತೀರಲ್ಲ, ಫ್ರೀ ಪೋಸ್ಟ್ ಅನ್ನ ಯಾವುದೂ ತಗೊಂಡಿಲ್ಲ. ನಿಮ್ಮ ತಮ್ಮ ನನಗೆ ಭಿಕ್ಷೆ ಕೊಡೋಷ್ಟು ದೊಡ್ಡವರು ಅಲ್ಲ, ಅವ್ರ ಹತ್ರ ಭಿಕ್ಷೆ ಕೇಳಿ ತಗೊಳಷ್ಟು ಕೆಳಮಟ್ಟದ ರಾಜಕಾರಣಿನೂ ನಾನಲ್ಲ. ಕೊಡೋದು ಭಿಕ್ಷೆ ತಾಲೂಕಿನ ಮತದಾರರ ಬಂಧುಗಳು ಕೊಡಬೇಕು ಭಿಕ್ಷೆ, ಆ ಭಗವಂತನ ಕೊಡ್ಬೇಕು ಭಿಕ್ಷೆ ಬಿಟ್ರೆ ನೀವು ಭಿಕ್ಷೆ ಕೊಡೋಷ್ಟು ಯೋಗ್ಯರು ಅಲ್ಲ, ಆ ಯೋಗನೂ ನಿಮ್ಗಿಲ್ಲ. ಅವತ್ತೇನೋ ದುಡ್ಡಿರೋರಿಗೆ ರಾಜಕಾರಣ ಕೊಡೋದು, ದುಡ್ಡಿದ್ರೇನೆ ಯೂತ್ ಅಧ್ಯಕ್ಷರಾಗ್ಬೇಕಾದ್ರೆ ಇನ್ನೊಂದು ಮತ್ತೊಂದು ಅನ್ನೋ ಒಂದು ಮಾಮೂಲಿ. ಇವತ್ತಿದ್ದಂಗೆ ಅವತ್ತೊಂದು ಒಂದಷ್ಟು ಒಳಗಡೆ ರಾಜಕಾರಣದ ಏರಿಳಿತಗಳಿದ್ವು. ಯೂತ್ ಕಾಂಗ್ರೆಸ್ ಪೋಸ್ಟ್ ನನಗೆ ಕೊಟ್ಟಿಲ್ಲ ಯಾಕೆ ಅಂತ ಕೇಳಿದಾಗ ನಮ್ದೇನು ಶಕ್ತಿ ಇಲ್ಲ ಅನ್ನೋದು ಹೈಕಮಾಂಡ್ ತಿಳ್ಕೊಂಡಿತ್ತು. ಅದಕ್ಕೆ ನಂದು ಒಂದು ಶಕ್ತಿ ತೋರಿಸ್ಬೇಕು ಅಂತೇಳಿ ಆ ಒಂದು ಚುನಾವಣೆಯನ್ನ ನಾನು ಪಕ್ಷದಿಂದ ಹೊರಗುಳಿದು ಬಿಜೆಪಿಯ ಅಭ್ಯರ್ಥಿ ಜೆ ನರಸಿಂಹಸ್ವಾಮಿ ಅವ್ರಿಗೆ, ಅವ್ರದ್ದು ಋಣ ಇತ್ತು ನನ್ನ ಮೇಲೆ ನರಸಿಂಹಸ್ವಾಮಿ ಅವ್ರದ್ದು, ಆ ಋಣ ತೀರ್ಸೋಣ ಅಂತೇಳಿ ನಾನು ವೆಂಕಟರಮಣಯ್ಯನವ್ರದ್ದು ಏನು ಅವತ್ತಿಗೆ ನನ್ನ ಮೇಲೆ ಯಾವುದೇ ಋಣ ಇರಲಿಲ್ಲ, ನಾನು ವೆಂಕಟರಮಣಯ್ಯನವ್ರಿಗೂ ಏನೂ ಋಣ ಇರಲಿಲ್ಲ, ಅವ್ರದ್ದು ನನ್ನ ಮೇಲೂ ಏನೂ ಇರಲಿಲ್ಲ. ಆದ್ರಿಂದ ನಾನು ಆ ಚುನಾವಣೆನ ಜೆ ನರಸಿಂಹಸ್ವಾಮಿ ಅವ್ರಿಗೆ ಮಾಡಿದ್ದೀನಿ. ಜೆ ನರಸಿಂಹಸ್ವಾಮಿ ಅವರು ಈ ತಾಲೂಕು ಕಂಡಂತ ಅಜಾತ ಶತ್ರು, ಆತ್ನು ಪಕ್ಷಕ್ಕಿಂತಲೂ ವ್ಯಕ್ತಿ ಮುಖ್ಯ, ಅವ್ರ ನಡತೆ ಮುಖ್ಯ, ಅವ್ರ ಕಾರ್ಯಕ್ರಮಗಳು ಮುಖ್ಯ ಅಂತ ನನಗನ್ನಿಸಿದಾಗ ನಾನು ನರಸಿಂಹಸ್ವಾಮಿ ಅವರಿಗೆ ಪ್ರಾಮಾಣಿಕವಾಗಿ ಆ ಚುನಾವಣೆ, ಒಂದು ಚುನಾವಣೆಯನ್ನ ನಾನು ಪ್ರಾಮಾಣಿಕವಾಗಿ ಮಾಡಿದೆ. ಆಗ ಪಾಪ ಏನೋ ಹೇಳಿದ್ರಲ್ಲ ಮೊನ್ನೆ ಪ್ರೆಸ್ ಮೀಟಲ್ಲಿ, ಜಿಲ್ಲಾ ಪಂಚಾಯತಿ ಭಿಕ್ಷೆ ಕೊಟ್ಟೆ ಅಂತ.
ನಾನು ನಿಮ್ಮ ಪಕ್ಷಕ್ಕೆ ಬರೋದಕ್ಕಿಂತಲೂ ಮುಂಚೆ, ಅಂದ್ರೆ ನನ್ನ ಪಕ್ಷ ಅದು ನಿಮ್ಮ ಪಕ್ಷ ಏನಲ್ಲ, ನಿಮಗಿಂತಲೂ ಮುಂಚೆ ನಾನಲ್ಲಿ ಪಾಯ ಹಾಕಿದ್ದಂಥವ್ರು, ನಾನಾ ಪಕ್ಷದ ಕಟ್ಟಾಳು, ನಾನಾ ಪಕ್ಷದ ಒಬ್ಬ ಕಾರ್ಯಕರ್ತ, DK Shivakumar ಅವರ ಪಟ್ಟ ಅಭಿಮಾನಿ ನಾನು. ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಗ್ರಾಮಗಳಲ್ಲಿ ಚಿಕ್ಕ ತುಮಕೂರು ಒಂದು ಹೊರತುಪಡಿಸಿದ್ರೆ ಯಾವ ಊರಲ್ಲಿ ತಾವು ಮೂರಂಕಿ ದಾಟಿದ್ದೀರಾ ಅಂತ ಒಂದ್ಸರಿ ಲಿಸ್ಟ್ ತೆಗೆದು ನೋಡಿ ನೀವು. ಜಿಲ್ಲಾ ಪಂಚಾಯತಿಗೆ ನೀವು ನಿಂತ್ಕೊಂಡಿರಾ? ನಿಮ್ಮ ತಮ್ಮನ್ ನಿಲ್ಸಿರಾ? ನಾನೇನಾದ್ರೂ ಜಿಲ್ಲಾ ಪಂಚಾಯತಿ ಟಿಕೆಟ್ ಕೊಡು ಅಂತೇಳಿ ತಮ್ಮ ಹತ್ರ ಅರ್ಜಿ ಹಾಕಿದ್ನ? ಅವನಿಗೆ DK Shivakumar ಅಂದ್ರೆ ಬಹಳ ಇಷ್ಟ, ಅವನ್ ಪಕ್ಕ DK Shivakumar ಅಭಿಮಾನಿ. RG ವೆಂಕಟಾಚಲಯ್ಯನವರ ಚುನಾವಣೆಯಲ್ಲಿ DK Shivakumar ಸಾಹೇಬರು ನಮ್ಮ ಪಂಚಾಯತಿ ವ್ಯಾಪ್ತಿ ಬಂದು ಪ್ರತಿಯೊಂದು ಗ್ರಾಮಕ್ಕೂ ಮನೆಗಳಿಗೂ ಭೇಟಿ ಕೊಟ್ಟಾಗ ಕೊಟ್ಟ ಮಾತನ್ನ ಉಳಿಸ್ಕೋಣ ಅಂತ ಒಂದು ಗಂಡಸ್ತನದ ಮಾತುಗಳನ್ನ ನಾನು ನನ್ನ ಮನಸ್ಸಿಗೆ ಅಳವಡಿಸ್ಕೊಂಡಿದ್ದೆ. ನಾನು ಅವರ ಅಭಿಮಾನಿಯಾಗಿದ್ದೆ. ನೇರವಾಗಿ ಹೇಳಿದ್ದೀನಿ ನಾನು, ಪಕ್ಷಕ್ಕಿಂತಲೂ ನನ್ಗೆ ವ್ಯಕ್ತಿ ಮುಖ್ಯ. ನಾಳೆ ನೀವು ಪಕ್ಷ ಅಂತೇಳಿ ಯಾರನ್ನೋ ಕಳ್ಳರು ನಿಲ್ಸಿದ್ರೆ, ಮೋಸಗಾರರು ನಿಲ್ಸಿದ್ರೆ ಕೆಲಸ ಮಾಡು ಅಂದ್ರೆ ನಾನು ಮಾಡಲ್ಲ. ಒಂದು ಈವನ್ ಗ್ರಾಮ ಪಂಚಾಯತಿಯಿಂದ ಹಿಡಿದು MLA MP ವರ್ಗೂ ಸಹ ಪಕ್ಷಕ್ಕಿಂತಲೂ ನಾನು ನಿಂತ್ಕೊಳ್ಳೋ ಅಭ್ಯರ್ಥಿ ನನ್ಗೆ ಒಳ್ಳೇನಾಗಿರ್ಬೇಕು, ಅಭ್ಯರ್ಥಿ ನಮ್ಮ ಮನ್ಸಿಗೆ ಇಷ್ಟ ಆಗ್ಬೇಕು, ಹಂಗಿದ್ರೆ ನಾನು ಕೆಲಸ ಮಾಡೋದು ಅಂತ ಹೇಳಿದೆ. ಆನಂದ ಅನ್ನೋರು, ಆನಂದ್ ಕುಮಾರ್ ಅನ್ನೋರು ನನ್ನ ಹತ್ರ 1 ಲಕ್ಷ ಜನ ಅವರು, DK Shivakumar ಅಂತಿರೋದು ನಾನೊಬ್ಬನು. ಹಂಗೇನಾದ್ರೂ ಇದ್ರೆ ಬಂದು ನನ್ನ ಕಿವಿಗೆ ಹೇಳು ನೀನು, ನಾನು ನಿಂಗೆ ಒಳ್ಳೇದು ಮಾಡಿಲ್ಲ ಅಂದ್ರೆ ಬಿಟ್ಟೋಗು ಅಂತೇಳಿ. ಜಿಲ್ಲಾ ಪಂಚಾಯತಿ ನೀನೇ ನಿಂತ್ಕೊಬೇಕು ಅಂತೇಳಿ ಒತ್ತಡ ಹಾಕಿದವರು ನೀವು. ಅವತ್ತು ಮೊನ್ನೆ ವೆಂಕಟರಮಣಯ್ಯನವರೇ ಡಾಕ್ಟರ್ ವಿಜಯ್ ಕುಮಾರ್ ಅವ್ರನ್ನ ಮತ್ತೆ ಸಿ ನಾರಾಯಣ ಸ್ವಾಮಿನ ಎದುರಿಸಷ್ಟು ಶಕ್ತಿ ನಿಮ್ಮ ಹತ್ರ ಇತ್ತ? ಬೇಡ, 4 ತಾಲೂಕ್ ಪಂಚಾಯತಿ ಕ್ಯಾಂಡಿಡೇಟ್ ಹಾಕೋರಿದ್ರ ನಿಮ್ಮ ಹತ್ರ? ನೀವೇ ಬಲಂತ ಮಾಡಿದ್ದು. ನಾನು ಯಾವತ್ತೂ ನಿಮ್ಮ ಹತ್ರ ಭಿಕ್ಷೆ ಬೇಡಿಲ್ಲ. ಯಾವುದು ಫ್ರೀ ಪೋಸ್ಟ್ ತಗೊಂಡು, ಫ್ರೀ ಪೋಸ್ಟ್ ಏನಾದರೂ ನೀವು ಯಾವ್ದಾನ ಮಂಡ್ಲಿಗೆ ಚೇರ್ಮನ್ ಮಾಡಿನೋ ಇಲ್ಲ ತಾಲೂಕು ಅಧ್ಯಕ್ಷರು ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ರೆ, ನಿಗಮ ಮಂಡಳಿ ಚೇರ್ಮನ್ ಮಾಡಿದ್ರೆ ಭಿಕ್ಷೆ ಕೊಟ್ಟಿದ್ದೀನಿ ಅಂತ ಹೇಳಿ ಸ್ವಾಮಿ, ನಾನು ಅದನ್ನು ಖಂಡಿತ ಸ್ವೀಕರಿಸ್ತೀನಿ. ತನು ಕೊಟ್ಟೆ, ಮನ ಕೊಟ್ಟೆ, ಧನು ಕೊಟ್ಟೆ ಅಂತ ನೀ ಕೊಟ್ಟಿರೋ ತನು ಮನ ಎಲ್ಲಾನು ನಿಮ್ಮನ್ಸಲ್ಲೇನಿದೆ ದುಡ್ಡೊಂದಿದ್ರೆ ರಾಜಕಾರಣ ಮಾಡ್ಬೋದು ಅಂತ. ಬಟ್ ನನ್ನ ಮನ್ಸಲ್ಲಿ ಅದಿಲ್ಲ. ಪ್ರಾಮಾಣಿಕ ಕೆಲಸ ಮಾಡಿದ್ರೆ ಕೈ ಹಿಡಿದಕ್ಕೆ ಭಗವಂತ ಕೈ ಹಿಡಿತಾನೆ. ಎಲ್ಲಾದ್ರೂ ಒಬ್ಬ ಕಾರ್ಯದರ್ಶಿನ ಕೇಳ್ರಿ, ಒಬ್ಬ PDO ಕೇಳ್ರಿ, ಒಬ್ಬ PA ಕೇಳ್ರಿ, ಎಲ್ಲಾದ್ರೂ ಒಬ್ಬರ ಹತ್ರ ನಾನು ಕೈ ಅಡ್ಡಿದ್ದೀನಿ ಅಂತ ಗೊತ್ತಾದ್ರೆ ಆ ಮರುಕ್ಷಣ ನಾನು ನೀವೇನ್ ಹೇಳ್ತೀರೋ ಅದನ್ನ ನಾನು ಒಪ್ಕೊಂತೀನಿ. ನಾನು ತಪ್ಪಿದ್ರೆ ಬಂದು ನಾನು ನಿಮ್ಮ ಕಾಲಕ್ಕೆ ಬಿಚ್ಚಿ ಕ್ಷಮೆ ಕೇಳ್ತೀನಿ. ಜಿಲ್ಲಾ ಪಂಚಾಯತಿ ನಿಂತ್ಕ ಅಂತೇಳಿ ನನ್ನ ಬಲಂತ ಮಾಡಿದವ್ರು ನೀವು, ನನ್ನ ಬೇಳಾಡ್ದವ್ರು ನೀವು. 2 ಚುನಾವಣೆ ನೋಡಿದ್ದೀರಾ ನೀವು, 3ನೇ ಚುನಾವಣೆನೂ ನೋಡಿದ್ದೀರಾ. ಆದ್ರೂ ಪ್ರೆಸ್ ಮೀಟಲ್ಲಿ ಅಷ್ಟೊಂದು ಸುಳ್ಳು ಹೇಳ್ತಿರಲ್ಲ, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ತಾನ? ಬೊಮ್ಮಲ್ ಸೀಟನ್ನ ಭಿಕ್ಷೆ ಕೊಟ್ಟೆ ಅಂತ ಹೇಳ್ತೀರಾ. ಪ್ರಭಾವಿ ಮುಖಂಡರು, ಬೊಮ್ಮಲ್ನ ಹಾಲಿ ಅಧ್ಯಕ್ಷರು, ನನ್ನ ಸ್ವಂತ ಸಂಬಂಧಿಗಳು, ಅವ್ರನ್ನ ಸೋಲ್ಸಂತ ಅಭ್ಯರ್ಥಿ ನಿಮ್ಮ ಹತ್ರ ಇದ್ರ ಸರ್? JDS ಪ್ರಭಾವ ಎಷ್ಟಿತ್ತು ಈ ತಾಲೂಕಲ್ಲಿ? ಅವತ್ತು ಕಾಂಗ್ರೆಸ್ ಓಟು ಅಂತ ಇದ್ದಿದ್ದು 32ರಿಂದ 33 ಓಟು. ಹಂಗು ಹಿಂಗು ಕೂಡಿಕೊಂಡ್ರೆ 40 ಆಗಲ್ಲ. ನಾವು ಎಷ್ಟೆಲ್ಲ ಸರ್ಕಸ್ ಮಾಡಿದ್ವಿ ಕಾಂಗ್ರೆಸ್ ಓಟು ಎಷ್ಟವೆ ಅಂತ ನಿಮ್ಮ ತಮ್ಮವರು ಒಂದು ವರ್ಷ ಮುಂಚೆಯಿಂದನೇ ಮಾಡ್ತಿದ್ರು ಪಾಪ. 32ಕ್ಕಷ್ಟೇ ನಿಂತೋಯ್ತು, ನಮ್ಮವೆಲ್ಲ ಲೆಕ್ಕ ಹಾಕೊಂಡ 40ಕ್ಕೆ ಬಂತು. ಏನ್ ಮಾಡಿದ್ರು ಕಾಂಗ್ರೆಸ್ 40 ಅಂತ ಗೊತ್ತಾದಾಗ ಎಲ್ಲಾನ ನಾವು ನಮ್ಮ ತಮ್ಮನ್ ನಿಲ್ಲಿಸ್ತೀರಿ ಅಂತ ನೀವ್ ಹೇಳಿದ್ರ, ನಾನೆಲ್ಲಾದ್ರೂ ಬೊಮ್ಮಲ್ ನಿಲ್ತೀನಿ ಅಂತ ಹೇಳಿದ್ನ? ವೆಂಕಟರಮಣಯ್ಯನವ್ರದ್ದು, ನಮ್ಮ ಅಡನಳ್ಳಿ ನಮ್ಮ ಮಾವನವ್ರದ್ದು ಏನ್ ಕಮಿಟ್ಮೆಂಟ್ ಇತ್ತೋ ನಮಗ್ ಗೊತ್ತಿಲ್ಲ. ನನ್ಗೆ ಅದ್ರ ಕಡೆ ನಿಲ್ಬೇಕು ಅನ್ನೋ ಮನಸ್ಥಿತಿನೇ ಇರಲಿಲ್ಲ. ಏನ್ ನಾನು ಬೊಮ್ಮಲ್ ಚುನಾವಣೆಗೆ ಇನ್ನೊಂದು ವರ್ಷ ಅದೇ ಅನ್ನೋವರೆಗೂ ನನ್ನ ಹೆಸರಲ್ಲೇ ಆಲೋಡಿರೋದು. ನಮ್ಮ ಸಿ ಕುತ್ತಿಗೆ ಕೊಯ್ಯರೆ ಜಾಸ್ತಿ ಅಂತ ಗೊತ್ತಾಯ್ತು. ಆ ಗೊತ್ತಾದ ರಾಜಕಾರಣ ಬೇಡ ಅಂತೇಳಿ ನಾನು ನಮ್ಮೂರನ್ನ ಬಿಟ್ಟು ನಾನು ಯಲಹಂಕದಲ್ಲಿ ವಾಸ ಮಾಡಕ್ ಹೋದೆ. ಅಪ್ಪಯ್ಯಣ್ಣವ್ರ ವಿರುದ್ಧ ನಿಲ್ಲಂತ ಅಭ್ಯರ್ಥಿ ನಿಮ್ಗೆ ಯಾರೂ ಸಿಗದೆ ಇದ್ದಾಗ, ನಿಂದು ಓಡಿಲ್ಲ ಅಂದ್ರೆ ನಾನು ನಾಮಿನಿ ತಂದು ಕೊಟ್ಬಿಡ್ತೀನಿ ಬಿಡು ಅಂತ ರಂಗರಾಜಣ್ಣವ್ರು ಅಂದ್ರು. ರಂಗರಾಜಣ್ಣವರು ವೆಂಕಟರಮಣಯ್ಯನವ್ರಿಗೆ ಹೇಳಿದ್ರು, ಚುಂಚೇಗೌಡರಿಗೆ ಹೇಳಿದ್ರು. ಅವಾಗ ನಾಮಿನಿ ಕೊಡಿಸ್ಬಿಡ್ತೀನಿ ನಿಲ್ಲಪ್ಪ ನಿಲ್ಲಪ್ಪ ಅಂದ್ರು. ಆಗ್ಲೂ ಸಹ ನಾನು ಅಡನಹಳ್ಳಿ ಅಪ್ಪಯ್ಯಣ್ಣವ್ರಿಗೆ ಫೋನ್ ಮಾಡಿ, ಮವ ನಾಮಿನಿ ಕೊಡಿಸ್ತಾರಂತೆ ನಿಂತ್ಕಂತೀನಿ ಅಂತಂದೆ. ಅವಾಗ ಅವ್ರು ಹೇಳಿದ್ರು, ಇಲ್ಲ ಆಗ್ಬಾರ್ದು, ನಾನು ವೆಂಕಟರಮಣಯ್ಯ ಕೈಗೆ ಹೇಳಿಸ್ತೀನಿ, ನೀನು ವಾಪಸ್ ತಕೊಂಬೇಕು ಅಂದ್ರೆ. ಇವ್ರದ್ದು ಒಳಗಡೆನೆ ಕಮಿಟ್ಮೆಂಟ್ ಇತ್ತು. ಅವ ನಾನು ಹೇಳಿದೆ, DK Shivakumar ಸಾಹೇಬ್ರು ಹೇಳಿದ್ರೆ ನಿಂತ್ಕಂತೀನಿ, DK Shivakumar ಸಾಹೇಬ್ರು ಹೇಳಿದ್ರೆ ವಾಪಸ್ ತಕ್ಕಂತೀನಿ, ವೆಂಕಟರಮಣಯ್ಯನವ್ರ ಮಾತಿಗೆ ನಾನು ವಾಪಸ್ ತೆಗಿಯಲ್ಲ ಅಂತ ಹೇಳಿದೆ. ನಾನು ರಂಗರಾಜಣ್ಣು ಮತ್ತೆ ಇನ್ನೊಬ್ರು ಯಾರೋ ಮೂರೇ ಜನ ಹೋಗಿದ್ದು ನಾಮಿನಿ ತರಕ. ಪಕ್ಷದಲ್ಲಿ ನೀವು ಶಾಸಕರಿದ್ರಿ, ಅದಕ್ಕೆ ಸಪೋರ್ಟ್ ಆಗಿ ನಿಂತಿದ್ರಿ, ಅದನ್ನ ಭಿಕ್ಷೆ ಕೊಟ್ಟಿನಿ ಅಂತ ಹೇಳಿದಿರಲ್ಲ, ದಯವಿಟ್ಟು ಆ ಮಾತನ್ನ ವಾಪಸ್ ತಗೊಳ್ರಿ. ಮೊನ್ನೆ ಚುನಾವಣೆಗೆ ಯಾರಡ್ಡ ಹಾಕಿದ್ರು ಸ್ವಾಮಿ ನಿಮ್ಮನ್ನ? ಸರ್ಕಾರ ಇತ್ತು, ಅನುಕಂಪ ಇತ್ತು, 10 ವರ್ಷದ ಅಭಿವೃದ್ಧಿ ಮಾಡಿದ್ರಿ, ಆ ಅಭಿವೃದ್ಧಿ ಇತ್ತು ನಿಮ್ ಕಣ್ ಮುಂದೆ, ದುಡ್ಡಿತ್ತು. ಯಾಕೆ ನಿಮ್ ತಮ್ಮನ್ನ ಅಭ್ಯರ್ಥಿ ಮಾಡಿಲ್ಲ ನೀವು? ನಮ್ಮ ಶಾಸಕರು ಧೀರಜ್ ಅವ್ರು ಹೇಳಿದ್ರು, ಒಂದು ಬೇರೆಯವ್ರ ಮನೆ ಹಾಳು ಮಾಡೋದಕ್ಕೆ ಅಂತ ಹೊರಟ್ರೆ ಮೊದಲು ಹಾಳಾಗೋದು ನಮ್ಮನೆ ಅಂತ ಹೇಳಿದ್ರು. ಅದನ್ನ ಕೇಳಿಸ್ಕೊಂಡಿದ್ದೀರಾ ತಾವು? ಚುನಾವಣೆಗೆ ಮುಂಚೆ ಹೇಳಿದ್ರು. ನಿಮ್ಮ ಅವಧಿಯಲ್ಲಿ, 10 ವರ್ಷದ ಅವಧಿಯಲ್ಲಿ ನಾನು ವೆಂಕಟರಮಣಯ್ಯನವರಿಂದ ನಾನು ಉದ್ಧಾರ ಆದೆ ಅಂತ ಹೇಳಂತ ಪ್ರಾಮಾಣಿಕವಾದ ಕಾರ್ಯಕರ್ತರು ಯಾರಾದ್ರೂ ಒಬ್ರಿದ್ರೆ ಹೇಳ್ರಿ. ಒಬ್ಬ ಕಾಂಟ್ರಾಕ್ಟರ್ ನಾನು ಪ್ರಾಮಾಣಿಕವಾಗಿ ಅವರಿಂದ ಒಳ್ಳೇದಾಯ್ತು ಅಂತ ಹೇಳೋದ್ರ ಒಬ್ಬ ಕಾಂಟ್ರಾಕ್ಟರ್ ಇದ್ರೆ ಹೇಳ್ರಿ. ಈ ತಾಲೂಕಲ್ಲಿ JCB ಲಾರಿಗಳು ಮಾಡ್ಕೊಂಡಿರೋರೆ ಒಂದು 100 ಜನ ಅವ್ರೆ. Taluk office, police station, taluk panchayat, ಯಾರಾದ್ರೂ ಅಧಿಕಾರಿಗಳು ನಿಮ್ಮ ಸರ್ಕಾರ, ನೀವು ಶಾಸಕರಾಗಿದ್ದಾಗ, ಸರ್ಕಾರ ಇದ್ದಾಗ ನನಗೆ ಫ್ರೀ ಹ್ಯಾಂಡ್ ಬಿಟ್ಟರು, ಏನು ಇಲ್ಲದೆ ವಿತೌಟ್ ಎಕ್ಸ್ಪೆಕ್ಟೇಷನ್ ನಾನು ಕೆಲಸ ಮಾಡಕ್ ಬಿಟ್ರು, ಪ್ರಾಮಾಣಿಕರ್ರಿ ವೆಂಕಟರಮಣಯ್ಯನವರು, ಅಂಥವ್ರ ಮೇಲೆ BC Anand ಆರೋಪ ಮಾಡ್ತಾವನೆ, ನಿಮ್ಮ ಪರವಾಗಿ ಒಳ್ಳೆ ಅಭಿಪ್ರಾಯವನ್ನ ಏನನ್ನ ಹಂಚ್ಕೊಂಡ್ರೆ ಈ ಕ್ಷಣ ಈ ಬೊಮ್ಮಲ್ ಸಂಸ್ಥೆಯಿಂದ ರಾಜೀನಾಮೆ ಕೊಟ್ಟು ಆಚೆ ಹೊರಗಡೆ ಹೋಗ್ತೀನಿ ನಾನು. ತದನಂತರ ನಾನ್ ಗೆದ್ದ ಮೇಲೆ ಇಲ್ಲೇನ ಮಾಡಕ್ಕಾಗ್ತದ ಅಂತ ಒಂದು ವರ್ಕೌಟ್ ಮಾಡಿ ನೋಡಕ್ ಬಂದ್ರಿ, ದಯವಿಟ್ಟು ಕಾಂಪೌಂಡಿಂದ ಆಚೆ ಇರ್ಬೇಕಣ ಅಂತ ಹೇಳಿದೆ ನಾನು. ಒಬ್ಬ ಡೈರಿ ಸೆಕ್ರೆಟರಿ 3,000 ಕೊಟ್ಬಿಟ್ರೆ 5 ಲಕ್ಷ ಆಗ್ತದೆ ಅನ್ನೋ ಮಟ್ಟಕ್ಕ. ಮೊನ್ನೆ ನಿಮ್ ತಮ್ಮನ್ನ ಆರಾಮ ನಿಲ್ಸ್ಬೋದಾಯ್ತು, ಯಾರೂ ಅಡ್ಡ ಇರಲ್ಲ. ಏನ್ ನಿಮ್ಮ ರೋಷಾವೇಶದ ಭಾಷಣ, ರೋಷಾವೇಶದ ಮಾತುಗಳು, ದುಃಖ ಆಯ್ತು, ಆ ಒಂದೇನೋ ಒಂದು ಪದ ಹೇಳ್ಬಿಟ್ರು ಅದು ನನಗೆ ಬಹಳ ನೋವು ಕೊಡ್ತು ಅಂದ್ರಲ್ಲ, ಆ ಪದಕ್ಕೆ ಸ್ಪಷ್ಟೀಕರಣ ಕೊಡ್ತೀನಿ ತಗೊಳ್ರಿ. ಪಾಪ ನಿಮ್ಮ ಅಪ್ಪನೋ ಅವ್ರ ಅಪ್ಪನೋ ಅಂತ ಹೇಳಿರು ಅಂದ್ರಲ್ಲ, ಅದು ಹಿಂದೆ ಹಿಂದೆ ಏನ್ ಮಾತಾಡಿದ್ದೀನಿ ಅನ್ನೋ ತಿಳ್ಕೊಬೇಕು. ನಮ್ಮಲ್ಲಿ ಒಗ್ಗಟ್ಟಿದ್ರೆ, ಪಕ್ಷದಲ್ಲಿರ್ತಕ್ಕಂಥವ್ರು ಹೊರಗಡೆ ಹತ್ರ ಬುಕ್ ಆಗದೆ ಪ್ರಾಮಾಣಿಕವಾಗಿದ್ರೆ, ಯಾರಲ್ಲ ಅವ್ರ ಅಪ್ಪಗಳು ಬಂದ್ರು ನಮ್ಮನ್ನು ಸೋಲ್ಸಕ್ಕಾಗಲ್ಲ ಅಂತ ಹೇಳಿದ್ದು ಆ ಫ್ಲೋಲ್ ಬಂದಿರತಕ್ಕಂಥ ಮಾತು. ಮತ್ತೆ ಇನ್ನೊಂದು ಪದ ಏನೋ ಹೇಳಿದ್ದೀನಿ ಅಂತ ಹೇಳಿದ್ರಲ್ಲ, ಆ ಪದಕ್ಕೆ ಹೇಳ್ಬೇಕಾದ್ರೆ ಕಾರಣ ಮಾನ್ಯ ವೆಂಕಟರಮಣಯ್ಯನವರೇ, ನೀವೇ 4 ದಿವಸ ಚುನಾವಣೆ ಅದೇ 2002ರಾಗೋ 3ರಾಗೋ ಯಾವುದೋ ಒಂದು ಜಮೀನ್ ತಗೊಂಡಿದ್ದೀವಿ, ಅವ್ರನ್ನ ಹುಡುಕಿ ಪಾಪ ಕರೆದು ಅವ್ರ ಮೊಮ್ಮಕ್ಕಳ ಕೈಯ ಕೇಸು ಒಂದು ಕಂಪ್ಲೇಂಟ್ ಕೊಡಿಸ್ಬಿಟ್ಟು ಅಟ್ರಾಸಿಟಿ ಮಾಡ್ರಿ, ಅಟ್ರಾಸಿಟಿ ಮಾಡ್ರಿ, ಅಟ್ರಾಸಿಟಿ ಮಾಡ್ರಿ, ಎದೆಗೆ ಎದೆ ಕೊಟ್ಟು ರಾಜಕಾರಣ ಮಾಡು. ನನ್ನ ಮೇಲೆ ನೀವು 10 ಲಕ್ಷ ಕೊಟ್ಟು ಓಟ್ ಹಾಕ್ಸ್ಕೊಳ್ರಿ, ಅವ್ನು ಸರಿ ಇಲ್ಲ ಅಂತ ಹೇಳ್ರಿ, ಏನೆಲ್ಲ ಮಾಡ್ರಿ, ನಾನು ಬೇಡನ್ನಲ್ಲ. ಅಧಿಕಾರಿಗಳನ್ನ ಯಾಕೆ ಉಪಯೋಗಿಸ್ಕೊಂತೀರಾ? ಅಧಿಕಾರನ ಯಾಕೆ ದುರುಪಯೋಗ ಪಡಿಸ್ಕೊಂತೀರಾ? ನಾನು ನಿಮ್ಮನ್ನ ಅಡಾಸ್ ಅನ್ನೋ ಪದ ಬರ್ಬೇಕಾದ್ರೆ ಪ್ರಮುಖವಾಗಿ ನೀವು ಚುನಾವಣೆ 3 ದಿವಸ 4 ದಿವಸ ಇದ್ದಂಗೆ ಏನ್ ನೀವು ಕಂಪ್ಲೇಂಟ್ ಅನ್ನ ಕೊಡಿಸಿದ್ರಿ, ನೀವೊಂದು ಅಟ್ರಾಸಿಟಿನೋ ಒಂದು ಕೇಸ್ FIR ಮಾಡ್ರಿ ಅಂತೇಳಿ ಪೊಲೀಸ್ ಇಲಾಖೆಗೆ ಒತ್ತಡ ಹೇರ್ತಿರಲ್ಲ. ನಾನು ಕೊಲೆ ಮಾಡಿದ್ನ, ರೇಪ್ ಮಾಡಿದ್ದೀನ, ಜಾತಿ ನಿಂದನೆ ಮಾಡಿದ್ದೀನ, ಏನ್ ಮಾಡಿದ್ದೀನಿ? ಸ್ವರ್ಗದಲ್ಲಿರೋ ನಮ್ಮ ಅಪ್ಪನ್ನ ಎಳೆದ್ಬಿಟ್ರಿ ಅಂತ ಹೇಳ್ತಿರಲ್ಲ, ನನ್ನ ಜೈಲ್ ಕಳಿಸಿದ್ರೆ ನಿಮ್ಮಪ್ಪಂಗಿಂತಲೂ ಮುಂಚೆ ಹೋಗಿ ನಮ್ಮಪ್ಪನ ಸ್ವರ್ಗದಲ್ಲಿ ಅವರೇ ಸ್ವಾಮಿ, ನಮ್ಮಪ್ಪನಿಲ್ಲೇ ರೋಡಾಗ ಓಡಾಡ್ತಾವ್ರ. ನಿಮ್ಮಪ್ಪನ ಹೆಸರು ಹೇಳಿದಕ್ಕೆ ಮಾತ್ರ ನಿಮ್ಗೆ ಬಹಳ ನೋವಾಗೋಯ್ತು, ದುಃಖ ತಡಿಯಕ್ಕಾಗಲ್ಲ. ನಿಮ್ಮಪ್ಪನೇ ಅಷ್ಟು ನೋವು ತಿಂದ್ಬಿಟ್ರೆ, ಒಬ್ಬ ಕೂಲಿ ಮಾಡ್ತಿದ್ದು ಅನ್ ಸ್ವಾಮಿ ನಮ್ಮಪ್ಪ, ನಿಮ್ಮಪ್ಪಂಗಿಂತಲೂ ಮುಂಚೆ ನಮ್ಮಪ್ಪನ ಸ್ವರ್ಗಕ್ಕೆ ಹೋಗಿರೋದು. ನಮ್ಮಪ್ಪನು ನೋವು ತಿಂದೆ ನನ್ಗೆ ಹೇಳಿದ್ದು.